ಪ್ಲೇಸು ಕೇಶವನಾಥ ಮೂಡುಗಲ್.
ಕೇಶವನಾಥೇಶ್ವರ ಮೂಡ್ಗಲ್.
ಹಾಂ, ಒಳ್ಳೆ ಆಫ್ ರೋಡಿಂಗ್ ಅನ್ಕೊಬಿಡಿ. ಏನಿದೆ ಹೇಳಿ ಲೊಕೇಶನು? ಇನ್ನೂ ಓಪನ್ ಆಗಲೇ ಇಲ್ಲ, ಆಗುತ್ತಾ?
ಆಗುತ್ತೆ ಈಗ. ಅದು ಕವರ್ ಆಗಿ ಮತ್ತೆ ಕವರ್ ಆಯ್ತಲ್ಲ. ಈ ಕಡೆ ಎಲ್ಲ ಹೋಗಿದೆಯಲ್ಲ, ಹಂಗೆ ಹೋದ್ರೆ ಕಾಣಿಸುತ್ತೆ ಈಗ ನಿಮಗೆ.
ಹಾಂ, ಕಾಣ್ತದ?
ಈ ಬೆಟ್ಟದಲ್ಲಿ ಈಗ ಮೇಲೆ ಹೋಗಿದೆಯಲ್ಲ, ಅದು ಹೇಳೋಕ್ಕಾಗಲ್ಲ.
ಹಾಂ ಹಾಂ,
ಮತ್ತು ಮಳೆ ಬರೋದಾದರೆ ಮತ್ತೆ ಆಗುತ್ತೆ.
ಫುಲ್ಲು ತುಂಬ್ಕೊಬಿಡುತ್ತೆ.
ಹೌದು, ಮಳೆ ಕಮ್ಮಿ ಆದರೆ ಇದಾಗ್ತದೆ.
ಇದು ವರಾಂಗ ಹೋಗ್ಬೇಕು, ಹಿಂಗೆ ಹೋಗ್ಬೋದಾ?
ಎಲ್ಲಿಗೆ?
ವರಾಂಗ,
ವರಂಗದ
ಹಾಂ, ಆಗುಂಬೆ, ಹಾಂ
ಆಗುಂಬೆನಾ? ನೀವು ವಾಪಸ್ಸೇ ಹೋಗ್ಬೇಕು, ಬಂದಿರಲ್ಲ.
ಹಾಂ, ಅದೇ ರೂಟಲ್ಲ. ಸರಿ ಅಣ್ಣ, ಬರ್ರಿ.
ಅಲ್ಲೇ ಸ್ಕೂಲ್ ಇದೆಯಲ್ಲ, ಸ್ಕೂಲಲ್ಲಿ ಹೋಗಿ ಕೇಳಿ ಅಲ್ಲಿ.
ಹಾಂ, ಸರಿ ಸರಿ. ಜಡ್ಕಲ್ಲಿಂದ ಸೊ ಹಂಗೆ ಹೋದರೆ ಕೊಲ್ಲೂರಿಗೆ ಹೋಗುತ್ತೆ, ಈ ಕಡೆ ಹೋದರೆ ಹೆಬ್ರಿ, ನಾವು ಹೋಗೋ ರೂಟು. ಇದು ಆಗುಂಬೆ ರೂಟು. ಇಲ್ಲಿಂದ ಇನ್ನು ಅರವತ್ತಾರು ಕಿಲೋಮೀಟ್ರ್ ಇದೆ, ಒನ್ ಆ್ಯಂಡ್ ಹಾಫ್ ಜರ್ನಿ, ಇನ್ನು one and half hour journey. ಮುಂದೆ ಏನಿದೆ ನೋಡಿ ಕ್ಲೌಡು, ಯಪ್ಪ ಏನು ಹೇಳಿ ಸೈಕ್ ಮಾತ್ರ. ಇವಾಗ ಇವಾಗ ಬಿಸಿಲು ಬರ್ತಾ ಇದೆ, ಇನ್ನು ಬಿಸಿಲು ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಈ ರೂಟಲ್ಲೆಲ್ಲ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇರೋದು. ವೆದರ್ನ ಎಂಜಾಯ್ ಮಾಡ್ಕೊಂಡು ಚಿಲ್ಲಾಗಿ ರೈಡ್ ಮಾಡ್ತಾಯಿದ್ದೀನಿ. ಅದು ಬೇರೆ ಸೋಲೋ ಬಂದಿರೋದು. ಮುಂದೆ ನೋಡ್ರಿ ಹಂಗೆ ಓಪನ್ ಆಗ್ತಿದೆ ವ್ಯೂ, ಏನು ಕ್ರೇಜೇ ಕಾಣಿಸ್ತಾ ಇದೆ ನೋಡಿ. ಇದು ನೋಡಿ, ಇದು ಅನಾನಸ್ ಗಿಡ ಹೆಂಗೆ ಬಂದಿದೆ, ಇನ್ನೂ ಕಾಯಿ ಅನಿಸುತ್ತೆ ಫುಲ್ಲು. ಅದೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಅನಾನಸ್ ಗಿಡನೇ ನೋಡಿ. ಇನ್ನು ಇವಾಗ ಕಾಯಿ ಹಣ್ಣಿಗೆ ಬಂದಿಲ್ಲ, ಕ್ರೇಜಿ ಅಲ್ಲ. ನಂದೊಂದು ಹ್ಯಾಂಡ್ ಗ್ಲೌಸ್ ಒಂದು ಮಿಸ್ ಆಗಿಬಿಟ್ಟಿದೆ ನೆನ್ನೆ, ಬೇರೆ ಒಂದು ಬಟ್ಟೆ ಮಿಸ್ ಆಯಿತು. ಏನು ಹೇಳ್ರಿ, ದಿನ ಒಂದೊಂದು ಕಳ್ಕೊತಾ ಇದ್ದೀನಿ. ಏನಿದೆ ನೋಡಿ ಡೆನ್ಸ್ ಫಾರೆಸ್ಟು. ಈ ಥರ ಎಲ್ಲ ಒಬ್ಬನೇ ಟ್ರಾವೆಲ್ ಮಾಡೋದಕ್ಕೂ ಇರಬೇಕು, ಏನಂತೀರ? ಕೊಲ್ಲೂರು ಪೊಲೀಸ್ ಠಾಣಾ ಇಲ್ಲಿಗೆ ಮುಗಿಯುತ್ತೆ. ಇನ್ನೆಲ್ಲ ಇದು ಉಡುಪಿ ಜಿಲ್ಲೆ ಸೇರುತ್ತೆ. ಇವಾಗ ನಾವೇನು ಬರ್ತಾಯಿದ್ದೀವಿ ಇದೆಲ್ಲ ಉಡುಪಿ ಜಿಲ್ಲೆಗೆ, ಹಿಂದೆ ಇದೆಲ್ಲ ಕೊಲ್ಲೂರಿಗೆ ಸೇರಿದ್ದು. ಅದು ದಕ್ಷಿಣ ಕನ್ನಡನೇ, ಇದು ದಕ್ಷಿಣ ಕನ್ನಡನೇ. ಬಟ್ ಏನಂದರೆ ಅದು ಕೊಲ್ಲೂರು ಬಾರ್ಡ್ರು ಅಲ್ಲಿಗೆ ಲಾಸ್ಟು, ಇನ್ನು ಮಿಕ್ಕಿದೆಲ್ಲ ಇದೆಲ್ಲ ಉಡುಪಿಗೆ ಸೇರಿದ್ದು. ಏನು ಹೇಳಿ, ಯಾವುದೋ ಹಸು ಬೇರೆ ಇಲ್ಲೇ ಇದೆ, ಯಜಮಾನ್ರು ದನ ಮೇಯಿಸ್ತಾ ಇದ್ದಾರೆ ಮಳೆಯಲ್ಲೂ. ಏನಿದೆ ನೋಡಿ ನೇಚರು, ಕ್ರೇಜ್ ಎಲ್ಲ.
ಸ್ವರ್ಗ ಗುರು ಏನಿದೆ ನೋಡಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ವ್ಯೂ ಓಪನ್ ಆಗುತ್ತೆ, ಕ್ರೇಜಿ ಅನ್ಕೋಬಿಡಿ. ಲೆಫ್ಟಲ್ಲಿ ನೋಡಿ ಹೆಂಗಿದೆ, ಕ್ರೇಜಿ ಅಲ್ಲ. ಅಲ್ಲ ಗುರು, ಈ ಥರ ನೇಚರ್ ಮಧ್ಯೆ ಬಂದು ಸುತ್ತೇ ಹೋಗ್ಬಿಟ್ರೆ ಇರೋ ಕೊಟ್ಟಿರೋ ಒಂದು ಲೈಫ್ ಗುರು, ಏನು ಅರ್ಥ ಇರುತ್ತೆ ಹೇಳ್ರಿ. ಸಾಧನೆ ಮಾಡಬೇಕು, ಬಟ್ ಏನಾದರೂ ಒಂದು ಸಾಧನೆ ಮಾಡಿರಬೇಕು ಹುಟ್ಟಿದ ಮೇಲೆ, ಏನಂತೀರ? ಮಳೆ ಮತ್ತೆ ಸ್ಟಾರ್ಟ್ ಆಯಿತು, ಅದಕ್ಕೋಸ್ಕರ ಇವಾಗ ರೈನ್ ಕೋ ರೈನ್ ಗೇರ್ ಹಾಕ್ಕೊಂಡು ರೈಡ್ ಮಾಡ್ತಾಯಿದ್ದೀನಿ ಮತ್ತೆ. ಏನು ಹೇಳಿ ಅದು ಪ್ಲೇಸು?
ಕೇಶವನಾಥೇಶ್ವರ ಮೂಡ್ಗಲ್.
ಕೇಶವನಾಥ ಮೂಡ್ಗಲ್. ಹಾಂ ಹ್ಞೂ
ಮೂಡ್ಗಲ್ ಅಂತ ಹೇಳಿ ಗೊತ್ತಾಯ್ತು. ಶಿವನ ದೇವಸ್ಥಾನ ಐತಲ್ಲ ಮೂಡ್ಗಲ್ ಅಂತ ಹೇಳಿ.
ಹಾಂ
ಮನೆ ಮನೆ ಕೇಳ್ತಾ ಹೋಗ್ಬೇಕಲ್ಲ, ಅಡ್ರೆಸ್ ಇಲ್ಲ. ಅಲ್ಲಿ ಜೀವ ಉಂಟು ನಿಮಗೆ.
ಹಾಂ
ಒಂದು ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಹೋದ್ಮೇಲೆ ಜೀವ ಸಿಗ್ತದೆ.
ಹಾಂ ಹಾಂ ಸ್ನೇಹಿತರ, ಇಲ್ಲಿ ಮೂಡ್ಗಲ್ ಅಂತ ಒಂದು ಪ್ಲೇಸ್ ಇದೆ, ಕಾಂತಾರ ಶೂಟಿಂಗ್ ಆಗಿರೋ ಸ್ಪಾಟ್ ಅಂತ. ಸೊ ಹಿಂಗೆ ಹೋಗ್ಬಿಟ್ಟು ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ, ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಇಲ್ಲಿ ಟೀಗೆ ಹಾಕಿದ್ದೆ. ಇದೇ ರೂಟಾ?
ಸೀದಾ ಹೋಗಿ ನೋಡಿ, ಸೀದಾ ಹೋಗಿ ಅಲ್ಲಿ ಕೇಳ್ತಾ ಹೋಗಿ ಹೇಳ್ತಾರೆ.
ಸೀದಾ ಒಂದೇ ರೂಟಾ? ಸರಿ. ಹಾಂ
ಕೇಳಿ ಅಲ್ಲೇ ಇದ್ರೆ ಸೀದಾ ಹೋಗಿ ಅಲ್ಲಿ ಕೇಳ್ತ ಗೊತ್ತಾಗತ್ತೆ.
ಹಾಂ
ಅಲ್ಲಿ
ಹಾಗೆ ಆಗುಂಬೆ ಹೋಗ್ಬೋದಾ?
ಆಗುಂಬೆ ಅದೇ ಹೋಗತ್ತೆ, ಅಲ್ಲಿ ಇದ್ರಾಗೆ ಬಂದ ಅಲ್ಲಿ ತಂದು ಕಮರ್ಷಿಯಲಿ ಬಂದು ಊಟ ಮಾಡಿ ಹೋಗಿ, ಕಮಲೇಶ್ವರ ಟೆಂಪಲ್ ಹೋಗಿ ಊಟ ಮಾಡಿ ಆಮೇಲೆ.
ರಿಟರ್ನ್ ಮತ್ತೆ ಬರಬೇಕಾ? ಸರಿ ಸರ್. ಹಾಂ ಹಾಂ ಸರಿ. ಏನು ಹೇಳಿ, ಫುಲ್ ಆಫ್ ರೋಡ್ ಇದೆ. ಏನು ಹೇಳು ಗುರು, ಮಳೇಲಿ ಫುಲ್ಲು ಭತ್ತಗಳು ಹಾಕ್ಬಿಟ್ಟಿದ್ದಾರೆ ಕೆಳಗಡೆ. ಕೇಶವನಾಥ ದೇವಸ್ಥಾನ ಮೂಡ್ಗಲ್ಲು. ಸೊ ಇದೇ ರೂಟಾಗಿ ಹೋಗ್ಬೇಕು ನೋಡಿ, ಆಫ್ ರೋಡಿಂಗ್ ಇದೆ. ಒಂದು ಕಿಲೋಮೀಟ್ರ್ ಇದೆ ಅಂತೆ ದೇವಸ್ಥಾನ.
ಆಫ್ ರೋಡಿಂಗ್ ಮಾಡಿ ಚೈನ್ ಇವಾಗ ಚೈನ್ ಕರ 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 ಅಂತ ಇದೆ. ಹೋಗಿದ್ರಾ ಬ್ರೋ ಟೆಂಪಲ್ಗೆ? ಹೋಗಿದ್ರಾ ಟೆಂಪಲ್? ಹೋಗಿದ್ರಾ ಟೆಂಪಲ್ಗೆ? ಟೆಂಪಲ್ ಹೋಗಿದ್ರಾ? ಇನ್ನೂ ಎಷ್ಟು ದೂರ ಇದೆ?
ಸ್ವಲ್ಪ ದೂರ ಇದೆ, ಯಪ್ಪ ಹತ್ರ ಹೋದ್ರೆ ಸಾಕು.
ಸ್ವಲ್ಪ ದೂರ. Thank you. ಏನು ಹೇಳಿ, ಚೈನು ಉಷ್ಟಾಗುತ್ತೆ, ಎಲ್ಲಾದರೂ ವಾಶ್ ಮಾಡಿ ವಾಶ್ ಮಾಡಿಸಿ ಕ್ಲೀನ್ ಮಾಡಿಸ್ಬೇಕು. ಮಳೆಯಲ್ಲಿ ಒಳ್ಳೆ ಆಫ್ ರೋಡಿಂಗ್ ಅನ್ಕೊಬಿಡಿ. ಈ ಥರ ಕಲ್ಲಿರೋದಕ್ಕೆ ನಮ್ಗೆ ಸಪೋರ್ಟು ಇಲ್ಲ ಅಂದರೆ ಇನ್ನೊಬ್ರನ್ನ ಹಾಕೋಬೇಕಾಗಿತ್ತು ನಾನು ಇಲ್ಲಿಗೆ ಬರೋಕ್ಕೆ. ಏನು ಹೇಳಿ ಹೆಂಗಿದೆ ಯಪ್ಪ. ಈ ಮಳೆ ಅಂತೂ ಇಲ್ಲಂಗೆ ಇಲ್ಲ, ಕ್ರೇಜಿ ಅಲ್ಲ ಲೊಕೇಶನು. ಸಮ್ ಟೆಂಪಲ್ ಇಲ್ಲಿ ರೈಟ್ ಸೈಡ್ಗೆ ಹೋಗ್ಬೇಕು. ಕೇಶವನಾಥೇಶ್ವರ ಟೆಂಪಲ್ ಗುಹಾಂತರ ದೇವಾಲಯ. ಸೊ ಇಲ್ಲಿ ಅವರು ಟೀ ಕುಡಿಯೋ ಹತ್ರ ಹಾಕಿದ್ದಾಗ ಇಲ್ಲಿ ಹೇಳಿದ್ರು ಕಾಂತಾರ ಶೂಟಿಂಗ್ ಆಗಿದೆ ಚೆನ್ನಾಗಿದೆ ಅಂತ. ನನಗೂ ಗೊತ್ತಿಲ್ಲ, ನಾನು ಹಂಗೆ ವರಂಗ ಕಡೆ ಹೊರಟಿದ್ದೆ. ನಾ ಇನ್ನೇನು ಹಂಗೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಇಲ್ಲಿಗೆ ಬಂದೆ. ಏನು ಹೇಳಿ ಕ್ರೇಜಿ ಆಗಿದೆ ಲೊಕೇಶನ್ ಮಾತ್ರ. ಒಂದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಅಂತ ಬರ್ತಾನೆ ಇದ್ದೀವಿ, ರೋಡ್ ಸಾಕ್ತಾನೆ ಇಲ್ಲ. ಓ ಇನ್ನೂ ಇದೆ ಗುರು, ಏನಿದೆ ಹೇಳಿ ಲೊಕೇಶನು.
ಕ್ರೇಜಿ ಆಗಿದೆ ಮಾತ್ರ ಲೊಕೇಶನ್ ನೋಡಿ. ಆಫ್ ರೋಡರ್ಸ್ಗಂತೂ ಎರಡು ಮಾರ್ಸ್ದಂಥ ಜಾಗ ಇದು. ಎ ಡಿ ವಿ ಬೈಕ್ಗಳೆಲ್ಲ ತಂದ್ಬಿಟ್ರೆ ಮಸ್ತಾಗಿ ಮಾಡ್ಕೊಂಡು ಹೋಗ್ಬಿಡ್ಬೋದು ಆಫ್ ರೋಡಿಂಗು. ಹಾಂ, ಟೆಂಪಲ್ ಹತ್ರ ಬಂದ್ವಿ. ಯಾವ ಬೈಕ್ಗಳೆಲ್ಲ ಇಲ್ಲಿ ಹಾಕಿದ್ದಾರೆ ಆಲ್ರೆಡಿ. ಮೂರು ನಾಲ್ಕು ಬೈಕ್ ಇದ್ದಾವೆ. ಇನ್ನು ಮುಂದೆ ಹೋಗ್ಬೇಕು ಅನಿಸ್ತೈತಿ ಇಲ್ಲಿ ನಿಲ್ಸಿ. ಏನು ಹೇಳಿ, ಮಳೆ ಮಾತ್ರ ನಮ್ಮನ್ನು ಬಿಡಲ್ಲ ಅನಿಸುತ್ತೆ. ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆಲ್ರೆಡಿ. ಸೊ ಬನ್ನಿ ಹೋಗೋಣ ನಾವು. ನೋಡಿ ಇಷ್ಟು ವೆಹಿಕಲ್ ನಿಂತಿದ್ದಾವೆ ಅಷ್ಟೇ, ಜನ ಯಾರು ಜಾಸ್ತಿ ಇಲ್ಲ. ನಮ್ಮ ಡಾರ್ಲಿಂಗಲ್ಲಿ ಹಾಕಿದ್ವಿ. ಸೊ ಇಲ್ಲಿಂದ ಇನ್ನೂ ಎಷ್ಟು ದೂರ ಇದೆಯೋ ಗೊತ್ತಿಲ್ಲ, ಟ್ರಕ್ ಮಾಡ್ಕೊಂಡೇನೋ ಹೋಗ್ಬೇಕಣ್ಣ. ಇಲ್ಲ ಇಲ್ಲೇ ಡೌನಲ್ಲಿದೆ. ಸೊ ಇಲ್ಲೇ ಡೌನಲ್ಲಿದೆ ಟೆಂಪಲು. ಏನು ಹೇಳಿ ಸಕ್ಕತ್ತಾಗಿದಲ್ಲ ನೋಡಿ. ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ ಇದು ಈ ಪ್ಲೇಸ್ ಇಲ್ಲಿರೋದು. ಹಾಂ ಹಾಂ ಇರಲಿ ಇರಲಿ.
ಸ್ನೇಹಿತರೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ದರ್ಶನ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀನಿ. ಇನ್ನೊಂದು ಟೆಂಪಲ್ ಹೇಳಿದ್ರು, ಅದು ಅದು ಚೆನ್ನಾಗಿದೆಯಂತೆ ಮುಂದೆ. ಸೊ ಆದರೆ ನೋಡಿಕೊಂಡು ಹೊರಾಂಗಕ್ಕೆ ಹೋಗೋಣ. ಸೊ ಬನ್ನಿ, ವಿಸಿಟ್ ಮಾಡಿ, ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ ಟೆಂಪಲ್ಲು. ಸೊ ಸಿಗೋಣ ಮುಂದೆ.